ನೀರು ನಮ್ಮ ಹಕ್ಕು ಅಂತೇಳಿ ಮೇಕೆದಾಟದಲ್ಲಿ ದೊಡ್ಡ ಅಣೆಕಟ್ಟನ್ನ ಮೇಕೆದಾಟಲ್ಲಿ ನಿರ್ಮಾಣವನ್ನ ಮಾಡಿ ಅವತ್ತು ಅಲ್ಲಿಂದ ಹೋರಾಟವನ್ನ ರೂಪಿಸುತ್ತಿದ್ದು. ಸಾವಿರಾರು ಜನ ಅವತ್ತು ಸಾವಿರಾರು ಜನವನ್ನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಮೇಕೆದಾಟ ಮಾಡೇ ಮಾಡ್ತೀವಿ ಅಂತೇಳಿ ಅವತ್ತು ಮುಂಜಾನೆ ದೋಣಿಲಿ ಮೇಕೆದಾಟದ ಸಂದರ್ಭದಲ್ಲಿ ಅವತ್ತು ರಾಜ್ಯ ಸರ್ಕಾರ ಹೇಳ್ತು, ಕೋವಿಡ್ ಅನ್ನ ಇದೆ, ಯಾರು ಸುಧಾ ಗುಂಪು ಸೇರಬಾರ್ದು, ಅದು ಸ್ಪ್ರೆಡ್ ಆಗ್ತದೆ ಅಂತೇಳಿ ಅವತ್ತು.
ಒಂದು ಸಾವಿರಕ್ಕೂ ಹೆಚ್ಚು ಟಿ ಎಂ ಸಿ ನೀರು ತಮಿಳುನಾಡಿಗೆ ಹರಿದೋಗಿದೆ. ಹೆಚ್ಚುವರಿಯಾದಂಥ ಸಂದರ್ಭದಲ್ಲಿ ಮೇಕೆದಾಟು ಬಳಿ ಅರವತ್ತೇಳು ಟಿ ಎಂ ಸಿ ಸಾಮರ್ಥ್ಯದ ಕುಡಿಯುವ ನೀರಿನ ಒಂದು ಅಣೆಕಟ್ಟನ್ನು ಕಟ್ಟಬೇಕು ಅಂತೇಳಿ ಬಹುದ ಬಹಳ ದಿನಗಳಿಂದ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಸತ್ಯಗಾಲ ಕುಡಿಯುವ ನೀರಿನಲ್ಲಿ ಮೂರು ಪಾಯಿಂಟ್ ಮೂರು ಟಿ ಎಂ ಸಿಯನ್ನು ರಾಮನಗರ ಜಿಲ್ಲೆಗೆ ಮೀಸಲಿರಿಸಿದೆ. ಆ ನೀರನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಸರ್ಕಾರ ಕೈ ಚೆಲ್ಲಿ ಕುಳಿತಿದೆ, ಯೋಜನೆ ಪೂರ್ಣಗೊಂಡಿಲ್ಲ. ಹಾಗೆ ಇವತ್ತು ಕಬಿನಿ, ಹಾರಂಗಿ, ಕೆ ಆರ್ ಎಸ್ ಎಲ್ಲ ತುಂಬಿ ಹರಿತಾ ಇದೆ. ಆದರೆ ನಮ್ಮ ಮಂಡ್ಯ ಜಿಲ್ಲೆಯ ಕೆರೆಗಳಿಗಾಗಲಿ, ರಾಮನಗರ ಜಿಲ್ಲೆಯ ಕೆರೆಗಳಿಗಾಗಲಿ ತುಂಬಿಸುವ ಕೆಲಸವನ್ನ ಸರ್ಕಾರ ಮಾಡಲಿಲ್ಲ. ಇವರು ರಾಜಕೀಯ ಮೇಲಾಟಕ್ಕೆ ನಾಡಿನ ಜಲದ ಹಿತಾಸಕ್ತಿಯನ್ನ ಬಲಿಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಿರಂತರ ಧರಣಿಯನ್ನ ಮಾಡಿ ಎಚ್ಚರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ತಮಿಳುನಾಡಿನ ಹಠಮಾರಿ ಧೋರಣೆ, ಸ್ಟಾಲಿನ್ರ ಜನವಿರೋಧಿ ಧೋರಣೆಯನ್ನ ಕೂಡ ಖಂಡಿಸ್ತಾ ಇದ್ದೇವೆ. ಹಾಗೆ ಕೇಂದ್ರ ಸರ್ಕಾರ ಮೀನಮೇಷ ಎಣಿಸ್ತಾನೆ ಈ ಯೋಜನೆಗೆ ಅಸ್ತು ಮಾಡಬೇಕು ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಆಗ್ರಹ ಮಾಡ್ತದೆ.
ಎನ್ನುವಂತಹ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ನಿಟ್ಟಿನಲ್ಲಿ ನೂರಾರು ಚಳವಳಿಗಳನ್ನ ರಮೇಶ್ ಗೌಡರ ನೇತೃತ್ವದಲ್ಲಿ ತಾವೆಲ್ಲರೂ ಮಾಡಿದಿರಿ. ಈ ಹೋರಾಟ ಇವತ್ತಿಗೆ ನಿಲ್ಲಬಾರದು ಅನ್ನುವಂಥದ್ದು ನನ್ನ ಮನವಿ. ರಮೇಶ್ ಗೌಡರು ಮೇಕೆದಾಟು ವಿಚಾರದಲ್ಲಿ ಯಾವ ಹೋರಾಟಕ್ಕೆ ಯಾವ್ದಾದ್ರೂ ತೀರ್ಮಾನ ತಗೊಳ್ಳಿ, ನಾವೆಲ್ಲರೂ ಕೂಡ ಕಟಿಬದ್ಧರಾಗಿ ನಿಲ್ತೇವೆ ಅನ್ನುವಂಥ ಪ್ರಮಾಣವನ್ನ ಮಾಡಿ ನಾವೆಲ್ಲ ಹೊರಡಬೇಕಾಗಿರುವಂತ ಸನ್ನಿವೇಶ ನಮಗೆ ಇವತ್ತು ಬಂದಿದೆ. ಮಾಡ್ತೀರಿ ಅಂತಾನೂ ಕೂಡ ನಾನು ಭಾವಿಸ್ತೇನೆ. ನಿಮಗೆ ಗೊತ್ತಿರಲಿ, ಅಧಿಕಾರಿಗಳು ಬಂದಿದ್ರು, ನೀವೆಲ್ಲರೂ ಒಂದು ಪ್ರಶ್ನೆಯನ್ನ ಕೇಳ್ತೀರಿ ಅಂತ ನಾನು ತುಂಬಾ ಕಾತರದಿಂದ ಕಾಯ್ತಾ ಇದ್ದೆ, ತಾವು ಯಾರು ಕೇಳಲಿಲ್ಲ. ಹಾಗಂತೇಳಿ ನಿಮ್ದೆಲ್ಲರಿಗೂ ತಪ್ಪು ಅಂತ ನಾನು ಭಾವಿಸಲ್ಲ. ಎರಡ್ ಸಾವಿರದ ಹದಿಮೂರನೇ ಇಸ್ವಿ ಹನ್ನೊಂದನೇ ತಿಂಗಳು ಹದಿನೆಂಟನೇ ತಾರೀಕಿನಲ್ಲಿ ರಾಜ್ಯ ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ. ತುಮಕೂರು ನಾಗವಲ್ಲಿನಲ್ಲಿರ್ತಕ್ಕಂಥ ನೀರಾವರಿ ಇಲಾಖೆಯ ಕಚೇರಿಗಳನ್ನ ರಾಮನಗರಕ್ಕೆ ಮತ್ತು ಕನಕಪುರಕ್ಕೆ ಸ್ಥಳಾಂತರವನ್ನ ಮಾಡ್ತದೆ. ಯಾಕೆ? ಮೇಕೆದಾಟು ಯೋಜನೆಯನ್ನ ಅನುಷ್ಠಾನಗೊಳಿಸಲಿಕ್ಕೆ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಮೈಸೂರು ವಿಭಾಗದ ಮುಖ್ಯ ಇಂಜಿನಿಯರರ ಒಂದು ಉಸ್ತುವಾರಿನಲ್ಲಿ ಕಚೇರಿಗಳನ್ನ ತೆರೀತದೆ. ನೂರಾರು ಕೋಟಿಯನ್ನು ಬಳಸ್ಕೊಂಡಿದೆ ಇವತ್ತು. ಅವ್ರು ಕಡಿದು ಗುಡ್ಡೆ ಹಾಕಿರುವಂತದ್ದು ಏನು ಅಂತ ಅನ್ನುವಂಥ ಪ್ರಶ್ನೆಯನ್ನ ನಾವು ಇವತ್ತು ಅವ್ರು ಮಾಡಬೇಕಾಗಿತ್ತು. ಹಾಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇವತ್ತು ಡೆಲ್ಲಿಗೆ ಹೋಗಿದ್ದಾರೆ. ಅರಣ್ಯ ಮತ್ತು ಪರಿಸರ ಸಚಿವರನ್ನ ಭೇಟಿಯೂ ಕೂಡ ಮಾಡಿದ್ದಾರೆ. ಕಾರಣ, ನಮ್ಮ ರಾಜ್ಯದ ಹಲವಾರು ಯೋಜನೆಗಳಿಗೆ ಅಡ್ಡಿಯಾಗಿದ್ದಾವೆ, ಅವನ್ನು ನಿವಾರಣೆ ಮಾಡಿಕೊಡಿ ಅನ್ನುವಂಥ ಮನವಿಯನ್ನು ಮಾಡಿಕೊಡ್ಲಿಕ್ಕೆ ಹೋಗಿದ್ದೇವೆ ಅಂತ ಹೇಳಿದ್ದಾರೆ. ಇವತ್ತು ಇಲ್ಲಿ ಬಂದಿರುವಂತಹ ಅಧಿಕಾರಿಗಳನ್ನ ನಾವು ಕೇಳಬೇಕಾಗಿತ್ತು.
ಮೇಕೆದಾಟು ಯೋಜನೆ ಪ್ರಸ್ತಾವನೆಯನ್ನು ಕೂಡ ನಿಮ್ಮ ಮುಖ್ಯಮಂತ್ರಿಗಳು, ನಿಮ್ಮ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಮಂತ್ರಿಗಳ ಹತ್ರ ತೆಗೆದುಕೊಂಡು ಹೋಗಿದ್ದೀರಾ ಅನ್ನುವಂಥ ಸ್ಪಷ್ಟನೆಯನ್ನು ನಾವು ಕೇಳಬೇಕಾಗಿತ್ತು. ಮಧ್ಯದಲ್ಲಿ ಮಾತನಾಡಬಾರದು, ಅಭಾಸ ಆಗಬಾರ್ದು ಅಂತ ನಾನು ಸುಮ್ಮನಾದೆ. ಅವಾಗ ನಮಗೊಂದಷ್ಟು ಸಮಾಧಾನಕರವಾದ ಉತ್ತರವನ್ನ ಆದ್ರೂ ನಾವು ನಿರೀಕ್ಷೆ ಮಾಡಬಹುದಾಗಿತ್ತು. ಇಲ್ವಾ ನಮ್ಮ ಹೋರಾಟಗಳನ್ನ ನಾವು ಯಾವ ರೂಪದಲ್ಲಿ ಮಾಡಬೇಕು ಅನ್ನುವಂಥ ಆ, ಚಿಂತನೆ ಮಂಥನವನ್ನು ಮಾಡ್ಲಿಕ್ಕಾದ್ರೂ ನಮ್ಗೆ ಒಂದಷ್ಟು ಸಂದೇಶಗಳು ಸಿಗ್ತಾ ಇತ್ತು ಅನ್ನುವಂಥದ್ದು ನನ್ನ ಮ- ನನ್ನ ಭಾವನೆ. ಆದ್ರೂ ಪರವಾಗಿಲ್ಲ, ಇವತ್ತು ಅಧಿಕಾರಿಗಳು ಬಂದಿದ್ದಾರೆ. ನಮ್ಮ ಕಾವೇರಿ ಕೊಳ್ಳದ ರಾಮನಗರ ಮತ್ತು ಮೈಸೂರು ಮ- ಮೈಸೂರು ಮಂಡ್ಯ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಕೆರೆಗಳಿಗೆ ನೀರನ್ನು ತುಂಬಿಸುವಂತ ಕೆಲಸದಲ್ಲಿ ನಾವು ಆ, ತಕ್ಷಣ ಕಾರ್ಯಪ್ರವೃತ್ತರಾಗ್ತೀವಿ ಅಂತ ಮ- ಭರವಸೆಯನ್ನು ಕೊಟ್ಟಿದ್ದಾರೆ. ಆ, ಈ ಒಂದು ಆ, ಭರವಸೆಯನ್ನ ಕೊಡಿಸಿದಂತಹ ಹೆಗ್ಗಳಿಕೆ ಕಾವೇರಿ ಕೊಳ್ಳದ ನೀ ಕೆರೆಗಳಿಗೆ ನೀರನ್ನು ತುಂಬಿ.
ಅಂತದ್ದು ಏನು ಒಂದು ಡ್ಯಾಮ್ ಕಟ್ಟಲಿಕ್ಕೆ ಇವತ್ತು ನಾವು ತಮಿಳ್ನಾಡಿನವರು ಅಂದರೆ ಟ್ರಿಬ್ಯುನಲ್ ನ್ಯಾಯಮಂಡಳಿನಲ್ಲಿ ಮಣ್ಣನ್ನು ತೊಗೊಬೇಕು ಯಾರೋ ಮಂತ್ರಿಗಳು ಅಂತೇಳಿ, ಅದು ಬೇಡ. ನಂದು ಒಂದು ಪ್ರಶ್ನೆ ರಾಜ್ಯ ಸರ್ಕಾರಕ್ಕೆ, ಏನಿಲ್ಲ. ಈ ನೀವು ಹಿಂದೆ ಎರಡು ವರ್ಷದ ಹಿಂದೆ ಆಡಳಿತಕ್ಕೆ ರೂಲಿಂಗ್ ಬರೋಕ್ಕೆ ಮೊದಲೇ ಜಾಥಾ ಹೊರಟ್ರಿ, ಚೊಂಬು ಪಾತ್ರೆ ಇಟ್ಕೊಂಡು ಹೋದ್ರಿ, ತಲೆ ಮೇಲೆ ಬಿಂದಿಗೆ ಹೊತ್ಕೊಂಡು ಹೋದ್ರಿ, ರೈತರು ಟವಲ್ ಹಾಕೊಂಡ್ರಿ, ರೈತರು ಟವಲ್ನ ಧಿಕ್ಕಾರ ಮಾಡೋ ಲೆವೆಲ್ಗೆ ಇವತ್ತು ಬಂದಿದ್ದೀರಿ, ವಿಧಾನಸೌಧ ಮೆಟ್ಟದವ್ರಿಗೆ ಹೋದ್ರಿ, ಸರ್ಕಾರನ ಅಧಿಕಾರಕ್ಕೆ ಇಳಿದ್ರಿ. ಇದು ನಿಮ್ಗೆ ಸಣ್ಣ ನಾಲೆಡ್ಜ್ ಇರಲಿಲ್ವಾ? ತಮಿಳ್ನಾಡಿನವರು ಅಬ್ಜೆಕ್ಷನ್ ನೋಟಿಸ್ ಮಾಡ್ತಾರೆ, ನಿಮಗೆ ನ್ಯಾಯ ನ್ಯಾಯ ಮಾಡಲಿ ನಿಮಗೆ ಸಿಗಲ್ಲ ಅನುಮತಿ ಅಂತ ಗೊತ್ತಿಲ್ವಾ? ಇವತ್ತು ಯಾಕೆ ನೀವು ಬೇರೆಯವ್ರ ಮೇಲೆ ಗೂಬೆ ಕೂರಿಸ್ತೀರಿ, ಬೆಟ್ಟನ್ನ ಯಾಕೆ ಈ ಥರ ತೋರಿಸ್ತೀರಿ ಬಂದೂಕ್ ಥರ? ಅದು ಪ್ರಶ್ನೆ ಅಲ್ಲ. ಯಾಕಂತ ಹೇಳಿದ್ರೆ ನೀವು ಅವತ್ತು ಮಾಡಬೇಕಾದ್ರೆ ನಿಮ್ಗೆ ಅಜೆಂಡಾ ಇತ್ತು. ಅವತ್ತು ಮೇಕೆದಾಟ ಮಾಡಲಿಕ್ಕೆ ತಮಿಳ್ನಾಡವರು ನೈಂಟಿ ನೈನ್ ಪರ್ಸೆಂಟು ನಿಮಗೆ ಒಪ್ಪಿಗೆ ಕೊಡಲ್ಲ ಅಂತೇಳಿ ಪ್ರಾಮಾಣಿಕವಾದ ಮಾತಾ ಗೊತ್ತಿತ್ತು. ಅಧಿಕಾರ ಇಟ್ಕೊಳ್ಳುವಂಥ ಕೆಟ್ಟ ದುರಾಸೆಯಿಂದ ನೀವು ಮಾಡಿದ್ದು. ಬಟ್ ಅದನ್ನು ಇವತ್ತು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಇದು ನಿಮಗೆ ಸಮಂಜಸವಲ್ಲ. ಸನ್ಮಾನ್ಯ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಆ ಡಿ ಕೆ ಶಿವಕುಮಾರ್ನ ಮಂಡ್ಯದಲ್ಲಿ ಯಾರೋ ಒಂದು ಕೆಟ್ಟ ಮಾತ ಮಾತಾಡಿದರು, ಅವ್ರ ಬಗ್ಗೆ ಟೀಕೆ ಮಾಡಿದ್ವಿ. ಅನೇಕ ಜನ ನಮಗೆ ಕನಕಪುರ ಚನ್ನಪಟ್ಟಣದಿಂದ ನನಗೆ ಫೋನು ಕೂಡ ಮಾಡಿದರು, ಏನಪ್ಪ ಹಿಂಗೆ ಮಾತಾಡಿದೆ, ಟೀಕೆ ಮಾಡಿದೆ ಯೂಟ್ಯೂಬಲ್ಲೆಲ್ಲ ಅಂತೇಳಿ. ಅವನು ಮಂತ್ರಿ, ನನಗೆ ನನ್ನ ವಯಸ್ಸನ್ನೇ ಸಮಾಚಾರ ಇದರಲ್ಲಿ ಇಪ್ಪತ್ತೆಂಟು ವರ್ಷ ಏಜ್ ಇದ್ದಾಗ ಮಂತ್ರಿಗೆ ಪ್ರಿಸನ್ ಮಿನಿಸ್ಟರ್ ಆಗಿದ್ದ ಅಯ್ಯಪ್ಪ ಮಂತ್ರಿ ಬಂಗಾರಪ್ಪ ನೈಂಟಿ ಟೂನಲ್ಲಿ. ನಾವು ಕೂಡ ಆಗಲೂ ಕೂಡ ಹೋರಾಟದಲ್ಲಿ ಬೆಳೆದವು. ಅವ್ರು ಯಾರು? ನಾವು ಕೊಟ್ಟಂಥ ಬಳುವಳಿ ಅವರಿಗೆ. ಆ ಪ್ರಿಸನ್ ಮಂತ್ರಿಗೆ ನಾವು ವಾಸಿ ಅಲ್ವಾ ಅಂತೇಳಿ ನಾವು ಚರ್ಚೆ ಮಾಡಿದ್ವಿ. ಹಾಗಾಗಿ ನಿಮ್ಗೆ ಇನ್ನೊಂದು ಮಹತ್ವದ ವಿಚಾರ ಹೇಳ್ತೇನೆ. ಹೋರಾಟ, ಸಮಸ್ಯೆ, ಸಂದರ್ಭ ಸಾಂದರ್ಭಿಕವಾಗಿ ನೆರವೇರಬೇಕು ಅಂತ ಎರಡು ಸಾವಿರದ ಆರುನೂರ ಅರವತ್ತಾರು ಕೋಟಿನಲ್ಲಿ ನಮ್ಮ ಕೆ ಆರ್ ಎಸ್ ಇದೆಯಲ್ಲ, ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಮಾಡಿದ್ರು. ಅದು ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಈ ಎರಡು ಕೋಲೇಷನ್ ಗೌರ್ಮೆಂಟ್ ಇತ್ತಲ್ಲ, ಆ ಗೌರ್ಮೆಂಟ್ ಅವ್ರು ಏನು ಮಾಡಿದ್ರು, ಡಿಸ್ನಿ ಲ್ಯಾಂಡ್ ಅಂತ ಮಾಡಿದ್ರು. ಅದನ್ನು ಅಪ್ಗ್ರೇಡ್ ಮಾಡಿದ್ರು. ಅಪ್ಗ್ರೇಡ್ ಮಾಡಿ ಅದನ್ನು ಅಮ್ಯೂಸ್ಮೆಂಟ್ ಪಾರ್ಕ್ ಅಂತೇಳಿ ಕಾರ್ಗತ ಮಾಡಿದ್ರು. ಎರಡು ಸಾವಿರದ ಆರುನೂರು ಕೋಟಿ ಮುಟ್ಟಾಳ ನನ್ನ ಮಕ್ಕಳ ಏನಕ್ಕೆ ಅದನ್ನು ವ್ಯಯ ಮಾಡ್ತೀರಿ? ಮಂಡ್ಯ ಜಿಲ್ಲೆಯಲ್ಲಿ ಒಂಬೈನೂರು ಕೆರೆ ಇವೆ, ನಾಲೆಗಳು ಅಭಿವೃದ್ಧಿ ಮಾಡಲಿಲ್ಲ, ರೈತರ ಬೆಳೆಗೆ ತೂಬು ಇಲ್ಲ, ಮಳವಳ್ಳಿ ಮದ್ದೂರು ಬಗ್ಗೆ ನೀರು ಹೋಗ್ತಿಲ್ಲ, ಅದನ್ನು ರಿನೋವೇಷನ್ ಮಾಡಿ ತೂಬು ರೈತರನ್ನ ಜಮೀನಿಗೆ ನೀರು ಹೋಗಂಗೆ ಮಾಡಿ ಅಯೋಗ್ಯರ ಅಂತೇಳಿ ನಮ್ಮ ವಾದ. ನಾವು ಇದೇ ಥರ ಚರ್ಚೆ ಮಂಡ್ಯದಲ್ಲಿ ಚಳವಳಿ ಇಷ್ಟೇ ಜನ ನಾವೆಲ್ಲ ಕುಂತ್ಕೊಂಡು ಇಂಪ್ಲಿಮೆಂಟ್ ಮಾಡಿದ್ವಿ. ಕೆ ಆರ್ ಎಸ್ ಹತ್ರ ಹೋಗಿ ಧರಣಿ ಕೂತ್ಕೊಂಡ್ವಿ ಈ ಇಪ್ಪತ್ತು ದಿವಸದಲ್ಲಿ. ಇಡ್ತಕ್ಕೆ ತಗೊಂತು ಸರ್ಕಾರ. ಯಾಕಂತ ಹೇಳಿದ್ರೆ ರಮೇಶ್ ಗೌಡ್ರು ಸಂಖ್ಯೆ ಎಷ್ಟಾರ ಇರಲಿ, ಯಾಕೆ ಚಾಲ್ತಿ ತಗೋತೇವೆ ಅಂತ ಹೇಳಿದ್ರೆ ಮಗು ಹೊತ್ತಾಗಲೇ.
ಒನ್ ಅವರ್ ಅಲ್ಲೇ ಪರ್ಮಿಷನ್ ಕೊಡ್ತೇನೆ ಮೇಕೆದಾಟಿಗೆ ಅಂತೇಳಿ ಮೊನ್ನೆ ಕುಮಾರಸ್ವಾಮಿ ಅವರು ಸುಧಾ ಮಂಡ್ಯದಲ್ಲಿ ಭಾಷಣ ಮಾಡ್ತಾರೆ. ಅವ್ರು ಸುಧಾ ಇವತ್ತು ಮರ್ತಿದ್ದಾರೆ. ಅಂದ್ರೆ ರಾಜಕಾರಣಿಗಳು ಅವತ್ತಿನ ಆ ಕ್ಷಣಕ್ಕೆ ಮಾತ್ರ, ಅವತ್ತಿನ ಅಧಿಕಾರಕ್ಕೋಸ್ಕರ ಮಾತ್ರ ಅವತ್ತು ಆಶ್ವಾಸನೆಗಳನ್ನ ಕೊಡ್ತಾರೆ ಹೊರತು ಯಾವುದೇ ಅವರ ಉದ್ದೇಶ ಇಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಪತ್ರಿಕಾಗೋಷ್ಠಿಯನ್ನ ನೂತನ ಕರ್ನಾಟಕ ಭವನದಲ್ಲಿ ದೆಹಲಿಯಲ್ಲಿ ಮಾಡ್ತಾ ಇದಾರೆ. ಮೇಕೆದಾಟು ನಾವು ಮಾಡ್ತೀವಿ, ಕಸ ಬಂಡೂರು ನಾವು ಮಾಡ್ತೇವೆ ಅಂತ ಹೇಳಿ ಇವತ್ತು ಭಾಷಣವನ್ನ ಮಾಡ್ತಾ ಇದಾರೆ. ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅಲ್ಲಿನ ನಮ್ಮ ರಾಜ್ಯದ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾರೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಯಾರೇ ಸಚಿವರು ಹೋಗ್ಲಿ ಅಥವಾ ನಮ್ಮ ಜನಪ್ರತಿನಿಧಿಗಳು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಏತ್ ಬಂದಿದ್ದೀರಿ ಸರ್ ಅಂತ ಕೇಳಿದಾಗ ಇಲ್ಲ, ಅದೊಂದು ಹೇಳ್ತಾರೆ, ಅಲ್ಲೊಂದು ಸೇರಿಸ್ಕೊಂಡ್ಬಿಡ್ತಾರೆ ಅಷ್ಟೇ. ನಾವು ಜಲಸಂಪನ್ಮೂಲ ನೀರು ನಮ್ಮ ಹಕ್ಕು ಅಂತೇಳಿ ಮೇಕೆದಾಟದಲ್ಲಿ ದೊಡ್ಡ ಅಣೆಕಟ್ಟನ್ನ ಮೇಕೆದಾಟದಲ್ಲಿ ನಿರ್ಮಾಣವನ್ನ ಮಾಡಿ ಅವತ್ತು ಅಲ್ಲಿಂದ ಹೋರಾಟವನ್ನ ರೂಪಿಸುತ್ತಿದ್ದು. ಸಾವಿರಾರು ಜನ ಅವತ್ತು ಸಾವಿರಾರು ಜನವನ್ನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು ಮೇಕೆದಾಟ ಮಾಡೇ ಮಾಡ್ತೀವಿ ಅಂತೇಳಿ ಅವತ್ತು ಮುಂಜಾನೆ ದೋಣಿಲಿ ಮೇಕೆದಾಟದ ಸಂದರ್ಭದಲ್ಲಿ ಅವತ್ತು ರಾಜ್ಯ ಸರ್ಕಾರ ಹೇಳ್ತು, ಕೋವಿಡ್ ಅನ್ನ ಇದೆ, ಯಾರು ಸುಧಾ ಗುಂಪು ಸೇರಬಾರ್ದು, ಅದು ಸ್ಪ್ರೆಡ್ ಆಗ್ತದೆ ಅಂತೇಳಿ ಅವತ್ತು ಮೇಕೆದಾಟು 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 ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ರಾಜ್ಯಾಧ್ಯಕ್ಷ ರಮೇಶ್ ಗೌಡ ನೇತೃತ್ವದ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮೇಕೆದಾಟು, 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 ಮೇಕೆದಾಟು. ಸತ್ಯಗಾಲ ಕುಡಿಯುವ ನೀರಿನ ಯೋಜನೆ, ಸತ್ಯಗಾಲ ಕುಡಿಯುವ ನೀರಿನ ಯೋಜನೆ, ಸತ್ಯಗಾಲ ಕುಡಿಯುವ ನೀರಿನ ಯೋಜನೆ, ಸತ್ಯಗಾಲ ಕುಡಿಯುವ ನೀರಿನ ಯೋಜನೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಮೇಕೆದಾಟು ಯೋಜನೆಯ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು ಮೇಕೆದಾಟು, ಮೇಕೆದಾಟು, ಮೇಕೆದಾಟು. ಇವತ್ತು ಸತ್ಯಗಾಲ ನೀರಿನ ಯೋಜನೆ, ಇವತ್ತು ಸತ್ಯಗಾಲ ನೀರಿನ ಕುಡಿಯುವ ಯೋಜನೆಯನ್ನ ಇವತ್ತು ಸುಮಾರು ಕಾಮಗಾರಿಗಳು ಆಗಿದೆ. ಮೊನ್ನೆ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರುವಂತಹ ಕುಮಾರಸ್ವಾಮಿ ಅವರು ಆಗ ಚಾಲನೆಯನ್ನು ಕೊಟ್ಟಿದ್ದು ಸತ್ಯಗಾಲ ಕುಡಿಯುವ ನೀರು ಯೋಜನೆ ಆಗ್ಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಇವತ್ತು ನೀರಾವರಿ ಸಚಿವರು ಸುಧಾ ನಮ್ಮ ಡಿ ಕೆ ಶಿವಕುಮಾರ್ ಇದ್ದಾರೆ, ಇಬ್ಬರು ಸುಧಾ ಆಯೋಜನೆ ಮಾಡಿ ಸತ್ಯಗಾಲ ನೀರು ಯೋಜನೆ ಸಂಪೂರ್ಣವಾಗಿ ಸಹಕಾರವನ್ನ ನೀಡಿ ಆ ಸತ್ಯಗಾಲ ನೀರು ಕುಡಿಯುವ ನೀರು ಯೋಜನೆಯನ್ನ.
ಮೇಕೆದಾಟನ್ನ ಮಾಡಿ ದಯಮಾಡಿ ದನಿಗೂಡಿಸಬೇಕು ಅನ್ನುವಂತ ಮನವಿಯನ್ನು ಮಾಡ್ತೇನೆ. ನಿಮ್ಮ ಹುಚ್ಚಾಟ ರಾಜಕಾರಣಿಗಳೇ, ನಿಮ್ಮ ಹುಚ್ಚಾಟವನ್ನ ಬಿಡಿ. ರಾಜಕಾರಣಿಗಳೇ, ನಿಮ್ಮ ಹುಚ್ಚಾಟವನ್ನ ಬಿಡಿ. ಜೈ ಹಿಂದ್, ಜೈ ಕರ್ನಾಟಕ.
ಎರಡು ಆಯಾಮದಲ್ಲಿ ನಾನು ಚಿಂತನೆ ಮಾಡ್ತೇನೆ. ಒಂದು ಕನ್ನಡ ಪರ ಚಳವಳಿ, ನಾಡು ಭಾಷೆ ನುಡಿಗೋಸ್ಕರ ಒಂದು ಹೆಗಲು ಕೊಡ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿ ಒಬ್ಬರು ಸಾಧಾರಣ ರೈತರ ಮಗ, ಒಂದು ಹಳ್ಳಿ ಒಳಗಿರಹಳ್ಳಿ ದೊಡ್ಡಿ. ನಾನು ಬಹುತೇಕ ಅವ್ರನ್ನ ಆರ್ಟಿಕಲ್ ಓದ್ತಿದ್ದೆ, ನಾನು ಪತ್ರಕರ್ತನ ಕೆಲಸ ಮಾಡ್ತಿದ್ದನು. ಅವ್ರ ಹತ್ರದಿಂದ ಓದ್ತಾ ಓದ್ತಾ ಬಂದೆ. ನಮ್ಮ ಉಮಾಶಂಕರನ ಒಡನಾಟ, ಆಮೇಲೆ ಅವರು ಕೂಡ ಇನ್ವಾಲ್ವ್ ಮಾಡ್ಕೊಂಡ್ವಿ. ನಂತರ ನಮ್ಮ ಮದ್ದೂರು ತಾಲೂಕು ಕೆರೆಯಲ್ಲಿ ಆ ಗಡ್ಡ ಬೋರ ಬಿಟ್ಕೊಂಡು ನಾವು ಫೋಟೋ ನೋಡಿದಿರಿ ನೀವು, ಸ್ವತಃ ಇನ್ಕ್ಲೂಡ್ ನನ್ನ ಸೇರಿಸಿ ನಮ್ಮ ಮೂರು ಸೊಳ್ಳೆಪುರ ಸೋಸಿ ಪ್ರಕಾಶ್ ಅಂದರೆ ಸೊಳ್ಳೆಪುರ ಸಿದ್ದಪ್ಪನವ್ರ ಮಗ ಪ್ರಕಾಶ್ ಅಂತೇಳಿ ನಾನು ಆರ್ಟಿಕಲ್ ಬರೆಯುವಾಗ ಅದನ್ನು ಉಪಮೇಯ ಮಾಡ್ಕೊತಿದ್ದೆ. ರಮೇಶ್ ಗೌಡ್ರಿಗೆ ನಾನು ಒಂದೆರಡು ಕಿಲೋಮೀಟರ್ ನಮ್ಮ ಕೆರೆ, ನಮ್ಮ ಸೋರ್ಸಸ್ಸು ನಮ್ಮದು ಒಂದು ದೊಡ್ಡ ಹಳ್ಳ. ಮದ್ದೂರು ಕೆರೆಗೆ ಒಂಬೈನೂರು ಎಕರೆ ಅಚ್ಚುಕಟ್ಟಿಗೆ ನಮ್ಮದು ಸೋರ್ಸಸ್ ಇಲ್ಲ ಅಂತ ಹೇಳಿದರೆ ನಮ್ಮ ಗ್ರಾಮದಲ್ಲಿ ಬರ್ತಕ್ಕಂಥ ಹೆಬ್ಬಳ್ಳ ಅಂತ ಹೇಳ್ತೀವಿ, ಮದ್ದೂರು ಕೆರೆನೇ ಇಲ್ಲ. ಆ ಮದ್ದೂರು ಕೆರೆ ಓವರ್ಲೋಡ್ ಆಗಿಲ್ಲ ಅಂತ ಹೇಳಿದರೆ ನಂತರ ಶಿಂಷಾ ನದಿಗಿಲ್ಲ, ಶಿಂಷಾ ಇಲ್ಲ ಅಂತ ಹೇಳಿದರೆ ಇಗ್ಲೂ ಬ್ಯಾರೇಜ್ಗಿಲ್ಲ, ಇಗ್ಲೂ ಬ್ಯಾರೇಜಿಂದ ಎಲ್ಲೂ ಹೋಗಲ್ಲ ನೀರು. ಇದು ಹಂತಹಂತವಾದಂಥ ಪ್ರಕ್ರಿಯೆ ಇದು. ಈ ರಮೇಶ್ ಗೌಡರು ರೇಷ್ಮೆ ಚ- ಚಳುವಳಿ ಇರ್ಬೋದು, ನೀರಾ ಚಳುವಳಿ ಇರ್ಬೋದು, ನಾನೂರು ಚಿಲ್ಲರೆ ಜನ ಯುರೋಪ್ ಕಂಟ್ರಿಗೆ ಹೋಗಿ ಬಂದಿರ್ಬೋದು. ಇದೆಲ್ಲ ಆಯಾಮವು ಕೂಡ ಒಬ್ಬ ಹೋರಾಟನಿಗೆಗಾರಂಗೆ ಬರೀ ಕನ್ನಡ ಚಳುವಳಿ ಅಥವಾ ಭಾಷಾ ಚಳುವಳಿ ಯಾವುದೋ ಒಬ್ಬ ಮಾತಾಡಿದಂತೆಲ್ಲ ಆ ದಿಢೀರಂತ ಬೆಳೀತದಲ್ಲ, ಮೊಳಕೆ ಹೊಡಿತದಲ್ಲ, ಎಲ್ಲರಿಗೂ ಇರಬೇಕದು. ಇವತ್ತು ನೀವು ಇಲ್ಲಿದ್ದೀರಿ, ಎಲ್ಲರೂ ಕೂಡ ಕಾಮ ಕುಂತ್ಕೊಂಡಿದ್ದೀರಿ ಅಂತ ಹೇಳಿದರೆ, ಆ ನಿಮ್ಮ ಒತ್ತಡಗಳನ್ನ ನಿವಾರಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಿಮ್ಮ ಮೈಂಡ್ನ ತುಂಬ ಪೀಸ್ಫುಲ್ ಆಗಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಿಮ್ಮಲ್ಲಿರ್ತಕ್ಕಂಥ ಹರ್ಜ್ ಅಂತ ಹೇಳ್ತೀವಿ. ಚಳುವಳಿಗಾರಂಗೆ, ಹೋರಾಟಗಾರಂಗೆ ಕೋಟಿ ಎರಡ್ ಸಾವಿರದ ಏಳ್ನೂರು ಕೋಟಿನ ಪ್ರತಿ ಜಿಲ್ಲೆ ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ನೂರ ಎಪ್ಪತ್ತಾರು ಇನ್ನೂರತ್ತು ಹಳ್ಳಿಗೆ ಎಲ್ಲ ಹಳ್ಳಿಗೆ ಒಂದೊಂದು ಕೋಟಿ ಹಾಕಿದ್ರೆ ಅಭಿವೃದ್ಧಿ ಮಾಡಿ ಬಿಸಾಕ್ಬೋದು ಅಂತ ನನ್ನ ವಾದ. ಅದು ನಮ್ಮ ವಾದ ಇಡೀ ಹೋರಾಟಗಾರ. ಈಗ ಅದನ್ನ ಹೋಲ್ಡ್ ಮಾಡಿಟ್ಟವ್ರೆ. ಯಾಕೆ ಅಂತ ಹೇಳಿದ್ರೆ, ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ಆರ್ಕೊಂಡು ತೊಡೆ ತಟ್ಟಿದ್ರು ಒಬ್ರು ಮಂತ್ರಿ, ನಾವು ಸವಾಲ್ ಹಾಕ್ತೀವಿ ಹೋರಾಟಗಾರರು, ನಿಮ್ಮ ಪಾಡ್ ನೀವು ಮಾಡಿ ನಮ್ಮ ಪಾಡ್ ನಾವು ಮಾಡ್ತೀವಿ ಅಂತೇಳಿ. ಇವತ್ತಿಗೆ ಆ ಹೈಕೋರ್ಟು ನ್ಯಾಯ ದೇವ ದೇವತೆ ಕಣ್ಬಿಟ್ಟವಳೆ. ಯಾಕೆಂದ್ರೆ ನ್ಯಾಯಪರ ನಾವೇನ್ ಮಾಡಿದ್ರು ನ್ಯಾಯಪರ ಅನ್ನೋದಕ್ಕೆ ಇವತ್ತು ಏನು ಮಾಡ್ತಾರೆ ತಾತ್ಕಾಲಿಕ ಅಷ್ಟೇ.
ಅಧಿಕಾರಿಗಳು ಆ ನಾವಿವತ್ತು ಹೇಳ್ತೀವಿ, ಸಾವಿರ ಕೋಟಿ ಬಿಡುಗಡೆ ಮಾಡಿದ, ಎರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ, ಯಾಕೋಯ್ತು ಸ್ವಾಮಿ ಅದು? ಆದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ, ನಮಗೆ ತಿಳಿತಾ ಇಲ್ಲ. ಅವ್ರೇನಂತಾರ, ಇಲ್ಲ ಮಾಡಕ್ಕಾಗ್ತಿಲ್ಲ, ಅವ್ರು ಬಿಡ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. ಎಲ್ಲರೂ ನೀವು ಒಂದೇ ಅಲ್ಲ ಸ್ವಾಮಿ, ನೀವು ನಮ್ಮವರೇ, ನಾವು ನಿಮ್ಮವರೇ. ನಮಗೆ ಯಾಕೆ ಮಾಡಿಕೊಡ್ತಾ ಇಲ್ಲ ಅಣೆಕಟ್ಟು, ಯಾಕೆ ಮಾಡಿಕೊಡ್ತಾ ಇಲ್ಲ ನಮಗೆ ನೀರು ಅಂತ ಇವತ್ತ ನಿಮ್ಮ ಮುಂದೆ ಕೇಳಂತ ಪರಿಸ್ಥಿತಿ ನಮ್ಗೆ ಇವತ್ತು ಬಂದದ ಸ್ನೇಹಿತರೆ.